Sir ನಮಸ್ಕಾರ.
ನಮಸ್ತೆ.
ಸರ್, ನಿನ್ನೆ ಕೇರಳ ರಾಜ್ಯದ ವೈನಾಡು ಪ್ರಾಂತ್ಯದಲ್ಲಿ ಹಲವಾರು ಮನೆಗಳು ಮತ್ತು ಈ ಒಂದು ಆಸ್ತಿ ಪಾಸ್ತಿಗಳು ಈ ಒಂದು ಗುಡ್ಡ ಕುಸಿತದಿಂದ ಎಲ್ಲ ನೀರಿನಲ್ಲಿ ಮುಳುಗೋಗಿದೆ ಸರ್.
ಹಾಂ,
ಈ ಒಂದು ಸಾವು ನೋವುಗಳ ಬಗ್ಗೆ ಒಂದು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಸರ್ ಈ ಒಂದು ಘಟನೆಯ ಬಗ್ಗೆ?
ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿಜವಾಗಲೂ ಕೂಡ ಕೇರಳ ರಾಜ್ಯದ ಕಡೇ ಜಿಲ್ಲೆವಾಗಿರ್ತಕ್ಕಂಥ ವೈನಾಡು ಪ್ರಾಂತ್ಯದಲ್ಲಿ ನಿನ್ನೆ ರಾತ್ರಿ ತಾನೇ ಗುಡ್ಡ ಕುಸಿತದಿಂದಾಗಿ ಹಲವಾರು ಹಳ್ಳಿಗಳು ಜಲಾವೃತಗೊಂಡಿವೆ. ಇದೇ ಸಮಯದಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ಆ ಸಾವನ್ನಪ್ಪಿರ್ತಕ್ಕಂಥ ಕುಟುಂಬಕ್ಕೆ ಭಗವಂತ ದುಃಖ ಭರಿಸುವಂಥ ಒಂದು
ಹಾಂ. ಹ್ಞೂ.
ಆ ಸಾವನ್ನಪ್ಪಿರ್ತಕ್ಕಂಥ ಆ ಕುಟುಂಬಸ್ಥರಿಗೆ ಆ ಭಗವಂತ ಅವರಿಗೆ ಒಂದು ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಬಂಧುಗಳೇ, ವೀಕ್ಷಕರೇ, ಇದೇ ಉದ್ದೇಶದಿಂದ ನಾವು ಹೇಳ್ತಾ ಇರೋದು ನಿಮಗೆ. ನೋಡಿ, ನಾವು ಮನುಷ್ಯರಾಗಿ ಪ್ರಕೃತಿಗೆ ವಿರುದ್ಧವಾಗಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡ್ರೂ ಕೂಡ ಪ್ರಕೃತಿ ಒಂದು ಸಾರಿ ಮುನಿಸ್ಕೊಂಡ್ರೆ ಇಂಥ ಅನಾಹುತಗಳು ನಡೀತವೆ. ಅದರಿಂದಲೇ ಈ ಬೆಟ್ಟಗಾಡು ಪ್ರದೇಶದಲ್ಲಾಗ್ಬೋದು, ಈ ನದಿ ಸರೋವರಗಳ ಅಕ್ಕಪಕ್ಕದಲ್ಲಿ ಏನಾದ್ರು ಮನೆಗಿನೆಗಳು ಕಟ್ಕೊಂಡಿರೋದು, ಊರುಗಳನ್ನ ನಿರ್ಮಾಣ ಮಾಡ್ಕೊಂಡಿರೋದಾಗಿರ್ಬೋದು, ಮತ್ತು ಸರ್ಕಾರಿ ಚಾನಲ್ಗಳನ್ನು ಮತ್ತು ರಾಷ್ಟ್ರೀಯ ಚಾನಲ್ಗಳನ್ನೆಲ್ಲ ಮುಚ್ಚಿಕೊಂಡು ನೀವು ಮನೆ ನಿರ್ಮಿಸ್ಕೊಳ್ಳೋದಾಗ್ಬೋದು, ಊರು ಕಟ್ಕೊಳ್ಳೋದಾಗ್ಬೋದು, ಅಥವಾ ಅವುಗಳನ್ನೆಲ್ಲ ನೀವು ಆಕ್ಯುಪೈಡ್ ಮಾಡ್ಕೊಳ್ಳೋದಾಗ್ಬೋದು. ಮಾಡಿದ್ರೆ ಮುಂದೊಂದು ದಿನ ಇದೇ ರೀತಿ ಅನಾಹುತ ಆಗೋದು. ಈಗ ನೋಡಿ, ಅಲ್ಲಿ ಒಂದು ದಿನ ಆ ವೈನಾಡು ಪ್ರಾಂತ್ಯದಲ್ಲಿ ಹರಿತಾ ಇರ್ತಕ್ಕಂಥ ಯಾವುದೋ ಒಂದು ನದಿಗೆ ಅಡ್ಡಲಾಗಿ ಗುಡ್ಡ ಕುಸಿದು ಬಿದ್ದಿದೆ. ಈಗ ನೋಡಿ, ಆ ನದಿ ಏನು ಮಾಡಿದೆ, ತನ್ನ ಹಾದಿಯನ್ನು ಬದಲಾಯಿಸಿದೆ. ಹಾದಿಯನ್ನು ಬದಲಾಯಿಸ್ಲಿಕ್ಕೆ ಹೋಗಿ ಹಲವಾರು ಹಳ್ಳಿಗಳು ಇವತ್ತು ಜಲಾವೃತಗೊಂಡು ಇವತ್ತು ಎಲ್ಲ ಹಳ್ಳಿಗಳು ಕೂಡ ಮುಳುಗಿ ನೆಲಸಮವಾಗಿದೆ. ನೋಡಿ, ಇವತ್ತು ನೂರಾರು ಪ್ರಾಣವನ್ನು ಕಳ್ಕೊಂಡು ಇವತ್ತು ಎಷ್ಟೋ ಜನರು ಇವತ್ತು ಅದನ್ನು ತೆಗೀತಾ ಇದ್ದಷ್ಟು ಶವಗಳು ಸಿಗ್ತಾ ಇದೆಯಂತೆ. ಎಂಥ ಒಂದು ದುರಂತ ನೋಡಿ. ಅದಕ್ಕೋಸ್ಕರನೇ ನಮ್ಮ ಪ್ರಾಂತ್ಯದಲ್ಲಾದರೂ ಅಷ್ಟೇ, ನೀವು ಸಾರ್ವಜನಿಕರು ಚಾನಲ್ಗಳನ್ನ ಮುಚ್ಕೊಳ್ಳೋದಾಗಿರ್ಬೋದು, ಅಥವಾ ಸಾರ್ವಜನಿಕ ಸರ್ಕಾರಿ ಗೋಮಾಳಗಳನ್ನ ಎಡಿಸ್ಕೊಂಡು ನೀವು ಮನೆ ಕಟ್ಕೊಳ್ಳೋದಾಗ್ಬೋದು, ಬೆಟ್ಟ ಗುಡ್ಡ ತಪ್ಪಲಿನಲ್ಲಿ ನೀವು ಮನೆ ಕಟ್ಕೊಳ್ಳೋದಾಗ್ಬೋದು, ಇವುಗಳನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಅವುಗಳನ್ನೆಲ್ಲ ಕಟ್ಕೊಂಡಿದ್ರೆ ಈಗಲೇ ಮುನ್ನೆಚ್ಚರಿಕೆ ಕ್ರಮ ವಹಿಸಿ. ಈಗ ನೋಡಿ, ಕಬಿನಿ ನದಿ ಅಕ್ಕಪಕ್ಕದಲ್ಲೂ ಕೂಡ ಎಲ್ಲ ಕಬಿನಿ ನದಿ ತುಂಬ ಹರಿತಾ ಇದೆ ಅಂತೆ. ಆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಆ ಗ್ರಾಮದ ಬಂಧುಗಳು ಎಚ್ಚರ ವಹಿಸಬೇಕು. ಆ ನದಿ ಹರಿದು ಅದು ಸಮಾಧಾನವಾಗಿ ಅದು ಒಂದು ನೀರು ಕಡಿಮೆ ಆಗುವ ತನಕ ಅವರು ಆದಷ್ಟು ಮುಂಜಾಗ್ರತೆ ಕ್ರಮವಾಗಿ ಅವರು ಎಚ್ಚರಿಕೆಯಿಂದ ಅವರು ಬಯಲು ಪ್ರದೇಶಕ್ಕೆ ಹೋಗೋದು ತುಂಬ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಳೆದ ವರ್ಷ ಕೂಡ ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಹಲವಾರು ಹಾನಿಗಳು ಉಂಟಾಗಿ ಅಲ್ಲೂ ಕೂಡ ಹಲವಾರು ಹಳ್ಳಿಗಳು ಮನೆಗಳೆಲ್ಲ ನೆಲಸಮ ಆಗೋದು. ಆದ್ದರಿಂದ ನಾವೇನು ಹೇಳಕ್ ಹೊರಟಿದ್ದೀವಿ ಅಂತ ಹೇಳಿದ್ರೆ, ನೀವು ಮನೆ ಕಟ್ಟುವಾಗ ಅಥವಾ ನೀವು ವಾಸ ಮಾಡ್ತಕ್ಕಂಥ ಸಮಯದಲ್ಲಿ ನೀವು ಯಾವ ಜಾಗದಲ್ಲಿ ವಾಸ ಮಾಡ್ತಾ ಇದ್ದೀರಾ, ಅಲ್ಲಿ ಕಟ್ತಾ ಇರ್ತಕ್ಕಂಥ ಮನೆ ಅದು ವೈಜ್ಞಾನಿಕವಾಗಿ ಸರಿ ಇದೆಯಾ ಅಂತಕ್ಕಂಥದ್ದನ್ನು ನೀವು ತಜ್ಞ ವ್ಯಕ್ತಿಗಳನ್ನ ನೀವು ಮಾಹಿತಿ ಕೇಳಿ ನೀವು ನಿಮ್ಮ ಮನೆಯನ್ನು ನಿರ್ಮಿಸ್ಕೋಬೇಕು. ನೀವು ಯಾವುದೋ ದೊಡ್ಡ ಅಧಿಕಾರಿಯಾಗಿರ್ತೀರ ಅಥವಾ ಯಾವುದೋ ದೊಡ್ಡ ರಾಜಕಾರಣಿಗಳ ಸಂಬಂಧಿಕರಾಗಿ ನೀವೇನು ಮಾಡ್ತೀರಾ, ಸಾರ್ವಜನಿಕರ ಚಾನಲ್ಗಳನ್ನ ಇಡಿಸ್ಕೊಂಡು, ಸೇತುವೆಗಳನ್ನ ಇಡಿಸ್ಕೊಂಡು, ಕೆರೆ ಕಟ್ಟೆಗಳನ್ನ ಇಡಿಸ್ಕೊಂಡು ನೀವು ಅದರೊಳಗಡೆ ಹೋಗಿ ಮನೆ ಮುಟ್ಟುಗಳನ್ನ ಕಟ್ಕೊಳ್ಳೋಕೆ ಪ್ರಾರಂಭ ಮಾಡ್ತೀರಾ. ಒಂದು ದಿನ ಪ್ರಕೃತಿ ಏನು ಮಾಡುತ್ತೆ, ತಾನು ವಿಕೋಪಕ್ಕೆ ತಿರುಗಿದಾಗ ನಿನ್ನ ಪ್ರಾಣವನ್ನು ಬಲಿ ತಗೊಳ್ತದೆ, ನಿನ್ನ ಸಂಸಾರವನ್ನು ನಾಶ ಮಾಡುತ್ತೆ, ಜೊತೆಗೆ ನೀನೂ ನಾಶವಾಗ್ತೀಯ. ಆದ್ದರಿಂದ ಸಾರ್ವಜನಿಕರೇ, ನೀವು ಇನ್ಮೇಲಾದರೂ ಕೂಡ ಎಚ್ಚೆತ್ತುಕೊಳ್ಳಿ. ನೀವು ಚಾನಲ್ಗಳನ್ನ ಎಡಿಸ್ಕೊಳ್ಳೋದು, ಕೆರೆಗಳನ್ನ ಎಡಿಸ್ಕೊಳ್ಳೋದು, ಕಾಲುವೆಗಳನ್ನ ನೀವು ಒತ್ತುವರಿ ಮಾಡ್ಕೊಳ್ಳೋದು, ಇವುಗಳನ್ನ ದಯವಿಟ್ಟು ಮಾಡಬೇಡಿ. ಅವುಗಳನ್ನ ಏನಾದ್ರು ಈಗಲೇ ತೆರವುಗೊಳಿಸಿ, ಯಾಕಂದ್ರೆ ಅದ್ರ ಪಾಡಿಗೆ ಅದು ನೀರು ಹರಿದು ಹೋಗುತ್ತೆ. ಯಾಕಂದರೆ ಹಿಂದೆ ದೊಡ್ಡ ದೊಡ್ಡ ತಜ್ಞರು, ಮಹಾಪುರುಷರು ಅವುಗಳನ್ನೆಲ್ಲ ಕಾಲುವೆಗಳನ್ನೆಲ್ಲ ನಿರ್ಮಾಣ ಮಾಡಿ ಹೋಗಿದ್ದಾರೆ. ಅವ್ರುಗಳಿಗೆ ಗೊತ್ತಿದೆ ಎಲ್ಲಿ ಹುಟ್ಟಿದ್ರೆ ಅದು ಎಲ್ಲಿ ಕೊನೆಯಾಗಬೇಕು ಅಂತಕ್ಕಂಥ ಜಾಗವನ್ನು ಅವರು ತೋರಿಸ್ಕೊಟ್ಟು ಹೋಗಿದ್ದಾರೆ. ಆ ಜಾಗವನ್ನು ಮುಚ್ಚಿಕೊಳ್ಳುವಂಥ, ಆ ಕಾಲುವೆಗಳನ್ನ ನೀವು ನಾಶ ಮಾಡುವಂಥ, ಸೇತುವೆಗಳನ್ನ ನೀವು ಕೆಡುವಂಥ ಕೆಲಸವನ್ನೆಲ್ಲ ನೀವು ಮಾಡ್ತೀರಾ. ಅದೊಂದಿನ ಪ್ರಕೃತಿ ನಿಮಗೆ ತಿರುಗೇಟನ್ನು ಕೊಡ್ತದೆ. ಈಗ ನೋಡಿ, ಇವತ್ತು ವಯನಾಡು ಜಿಲ್ಲೆ, ಇವತ್ತು ಕೇರಳ ಇಡೀ ಸಾಕ್ಷರತೆಯಲ್ಲೇ ಶ್ರೀಮಂತವಾಗಿರ್ತಕ್ಕಂಥ ರಾಜ್ಯ. ಆದರೂ ಕೂಡ ಇವತ್ತು ಪ್ರಕೃತಿಯ ವಿಕೋಪಕ್ಕೆ ನೋಡಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ. ಇವತ್ತು ನಿಜವಾಗ್ಲೂ ಕೂಡ ಅತಿವೃಷ್ಟಿಯಿಂದಾಗಿ ಇವತ್ತು ಒಂದು ಗಂಟೆಗಳ ಕಾಲ ಬಿದ್ದಂಥ ಆ ಜೋರು ಮಳೆಯಿಂದ ಇವತ್ತು ಇಡೀ ವಯನಾಡು ಜಿಲ್ಲೆ ಕೂಡ ಜಲಾವೃತವಾಗಿ ಎಷ್ಟೋ ಜನಗಳು ಇವತ್ತು ಜೀವವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯದಿಂದ ಚಾಮರಾಜನಗರ ಜಿಲ್ಲೆಯ ಪ್ರಾಂತ್ಯದಿಂದಲೇ ಕೂಡ ಹೆಚ್ಚು ವಯನಾಡು ಜಿಲ್ಲೆಯಲ್ಲಿ ವಾಸ ಇದ್ದದ್ದು. ಇವತ್ತು ನಮ್ಮ ನಾಡಿನ ಜನಗಳನ್ನು ನಾವೆಲ್ಲ ಕಳ್ಕೊಂಡಿದ್ದೀವಿ. ಬೇಕಾದಷ್ಟು ಜನ ಅವತ್ತು ಸಾವನ್ನಪ್ಪಿದ್ದಾರೆ. ಇದು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಾರ್ವಜನಿಕರು ಇನ್ಮೇಲಾದ್ರೂ ಕೂಡ ನೀವು ಎಚ್ಚರ ವಹಿಸಿ, ಮಳೆ ಮತ್ತು ಇಂಥ ಸಮಯದಲ್ಲಿ ನೀವು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ನೀವು ಬಯಲು ಪ್ರದೇಶದಲ್ಲಿ ಬಂದು ವಾಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಅನಾಹುತ ಆಗ್ತಕ್ಕಂಥ ಸಮಯದಲ್ಲಿ ಪ್ರಕೃತಿಗೆ ಯಾರೂ ಕೂಡ ಶಿಕ್ಷೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅದು ತಾನೇನು ಮಾಡಬೇಕು ಅದನ್ನು ಮಾಡ್ತಾ ಇರ್ತದೆ, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ. ಅದ್ರ ತದ್ವಿರುದ್ಧವಾಗಿ ಮನುಷ್ಯರೇನಾದ್ರು ಕೆಟ್ಟ ಅವಘಡಗಳನ್ನ ಸೃಷ್ಟಿ ಮಾಡಿದ್ರೆ ಅಥವಾ ಕೆಟ್ಟ ಒಂದು ದಾರಿನಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಪ್ರಕೃತಿಯ ನಿಜವಾಗಿ ಎಲ್ಲರಿಗೂ ಕೂಡ ಶಿಕ್ಷೆಯನ್ನು ಕೊಡ್ತದೆ. ನೋಡಿ, ನಿಮ್ಮ ದುಡ್ಡು, ನಿಮ್ಮ ಶ್ರೀಮಂತಿಕೆ, ನಿಮ್ಮ ಜ್ಞಾನ ಯಾವುದು ಕೂಡ ಅಂಥ ಸಮಯದಲ್ಲಿ ಕೆಲಸ ಮಾಡೋದಿಲ್ಲ. ಉದ್ದೇಶ ಏನು ಅಂತ ಹೇಳಿದ್ರೆ ಪ್ರಕೃತಿಗೆ ವಿರುದ್ಧವಾಗಿ ನೀವು ನಡ್ಕೊಳ್ಬೇಡಿ ಅಂತಕ್ಕಂಥದ್ದನ್ನು ಇವತ್ತಿನ ವಯನಾಡು ಜಿಲ್ಲೆ, ಕಳೆದ ವರ್ಷ ಕೊಡಗಿನಲ್ಲಾದಂಥ ವಾತಾವರಣ, ಮಡಿಕೇರಿನಲ್ಲಾದಂಥ ಇವುಗಳನ್ನೆಲ್ಲವನ್ನು ಕೂಡ ನೀವು ಗಮನಿಸ್ಬಿಟ್ಟು ನೀವು ಎಚ್ಚೆತ್ತುಕೊಳ್ಳಿ. ಇನ್ಮೇಲಾದರೂ ಕೂಡ ನೀವು ಅಕ್ರಮವಾಗಿ ಬೇರೆ ಬೇರೆ ಅವೈಜ್ಞಾನಿಕವಾಗಿ ಕಟ್ಕೊಂಡಿರ್ತಕ್ಕಂಥ ಕಟ್ಟಡಗಳನ್ನ, ಮನೆಗಳನ್ನ ಬಿಟ್ಟು ನೀವು ನ್ಯಾಯಯುತವಾಗಿ ಸಾರ್ವಜನಿಕರು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ, ನ್ಯಾಯಯುತವಾಗಿರೋ ಜಾಗದಲ್ಲಿ ನೀವು ಮನೆ ಮುಟ್ಟುಗಳನ್ನ ನಿರ್ಮಿಸ್ಕೊಳ್ಳಿ, ಹೋಟೆಲ್ ರೆಸಾರ್ಟ್ಗಳನ್ನ ನಿರ್ಮಿಸ್ಕೊಳ್ಳಿ, ಅಲ್ಲಿ ನೀವು ಸುಖಕರವಾಗಿರ್ತಕ್ಕಂಥ ಜೀವನವನ್ನು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ವಯನಾಡು ಜಿಲ್ಲೆಯವರಿಗೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಅಲ್ಲಿ ಏನಾದ್ರು ನಷ್ಟವಾಗಿದ್ರೆ ಅವ್ರಿಗೆಲ್ಲರೂ ಕೂಡ ನಾವು ಒಂದಷ್ಟು ಮುಂಜಾಗ್ರತೆ ಕ್ರಮ, ಅವ್ರಿಗೆ ಒಂದು ಜಾಗೃತಿ ಮಾಡುವಂಥ ಕೆಲಸವನ್ನಾಗ್ಬೋದು, ಅವರಿಗೆಲ್ಲ ಸಹಕಾರ ಮಾಡುವಂಥ ಕೆಲಸವನ್ನಾಗ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಡಿಸುವಂಥ ಕೆಲಸಗಳನ್ನಾಗ್ಬೋದು ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತು ಹೇಳ್ತಾ, ಇಷ್ಟೊತ್ತಿನವರೆಗೆ ಈ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಹೋದರಿಗೆ ಅಭಿನಂದಿಸಿ, ಮತ್ತೊಮ್ಮೆ ವಯನಾಡಿನ ಆ ಒಂದು ಜಲಪ್ರಳಯದಲ್ಲಿ ಸಿಕ್ಕಿಕೊಂಡು ಸಾವನ್ನಪ್ಪಿದಂಥ ಎಲ್ಲ ಆತ್ಮಗಳಿಗೆ ಕೂಡ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ, ಇಂಥ ಅವಘಡಗಳು ನಡೆಯದಂತೆ ಮುಂಜಾಗ್ರತೆ ಕ್ರಮವನ್ನು ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಇಲಾಖೆಗಳು ಎಚ್ಚೆತ್ತುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಕಾಳಿಂಗ ಸ್ವಾಮಿ ಸಿದ್ಧಾರ್ಥ ಅವರೇ, ನಮಸ್ಕಾರ.
Thank you sir, thank you sir. ಶುಭವಾಗಲಿ.